ನನಗೆ ಪಾಪ್ಯುಲಾರಿಟಿ ಬೇಕು, ರಾತ್ರೋರಾತ್ರಿ ನಾನೊಬ್ಬ ಸ್ಟಾರ್ ಆಗಬೇಕು, ಹೆಸರು ಮಾಡಬೇಕು.
ಹ್ಞೂ ಒಂದು ಫೇಮ್ ಅಂತ ಬಂದರೆ ಒಂದು ಟೆನ್ ಡೇಸ್ ಇರುತ್ತೆ ಒಬ್ರಿಗೆ, ಒನ್ ಮಂತ್ ಇರುತ್ತೆ, ಕೆಲವೊಬ್ರಿಗೆ ಸಿಕ್ಸ್ ಮಂತ್ ಇರುತ್ತೆ. ಆಮೇಲೆ ಅವ್ರು ಎಲ್ಲಿ ಹೋಗ್ತಾರೆ ಅಂತಲೇ ಗೊತ್ತಾಗೋದಿಲ್ಲ.
ಹ್ಮ್ ಈಗ ನೀವು ಹೇಳಿದ್ರಿ ಈಗ ಸರೆಂಡರ್ ಆಗುತ್ತೆ ಆತ್ಮ ಅಂತ. ಸೊ ಅಲ್ಲಿವರೆಗೂ ಈಗ ನಾನೊಂದು ಧಾರ್ಮಿಕವಾಗಿ ನಾನೇನೋ ಫಾಲೋ ಮಾಡಕ್ಕೆ ಅದ್ ಬಿಡುತ್ತಾ?
ಪ್ರಾಬ್ಲಮ್ ಏನೂ ಆಗಲ್ಲ, ಬಟ್ ಮುಕ್ತಿ ಸಿಗೋದಿಲ್ಲ, ಫಿಕ್ಸ್.
ಸಿಗಲ್ಲ, ಅದು ಫಿಕ್ಸ್, ಅದು
ಯಾರು ನಂಬ್ತಾರೆ ಅವರಿಗೆ ಇದು ಅರ್ಥ ಆಗತ್ತೆ, ಕೆಲವೊಬ್ರಿಗೆ ಇದು ಜೋಕ್ ಅನ್ಸುತ್ತೆ ಆಡಿಯನ್ಸಿಗೆ. ಹಂಡ್ರೆಡ್ ಪರ್ಸೆಂಟ್
ಮೀನಿಂಗ್ ಏನಾದರೂ ಇದೆಯಾ ಇಲ್ಯುಮಿನೇಟ್? ಯಾಕಂದ್ರೆ ಅದು ಯಾವುದೋ ಒಂದು ಸಾಂಗಲ್ಲೂ ಕೇಳಿ.
ಸಿಂಬಾಲ್ ಇದೆ, ಈ ಥರ ಇದೆ ತ್ರಿಕೋನ, ಅದರ ಮಧ್ಯೆ ಒಂದು ಐ ಕಣ್ಣಿದೆ.
ಹಾ
ಸ ಇದನ್ನು ನೀವು ಸಲ್ಮಾನ್ ಖಾನ್ ಅವರ ಕೈಯಲ್ಲೂ ನೋಡಿರಬಹುದು.
ಹ್ಮ್
ಫಿರೋಜಾ ಅಂತ ಕರಿತೀವಿ ಇದನ್ನು. ಈ ಸ್ಟೋನ್ ನೀವು ಯೂಸ್ ಮಾಡ್ಬೋದು. This is good for fame name.
ನನಗೆ ಪಾಪ್ಯುಲಾರಿಟಿ ಬೇಕು, ರಾತ್ರೋರಾತ್ರಿ ನಾನೊಬ್ಬ ಸ್ಟಾರ್ ಆಗಬೇಕು, ಹೆಸರು ಮಾಡಬೇಕು, ನನ್ನಲ್ಲಿ ಟ್ಯಾಲೆಂಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾನು ರಾತ್ರೋರಾತ್ರಿ ಎಲ್ಲರೂ ನನ್ನ ಬಗ್ಗೆ ಮಾತಾಡೋ ಥರ ನಾನು ಆಗಬೇಕು, ಏನು ಮಾಡಬೇಕು?
ಹ್ಞೂ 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 It's a good question. So ಇದ್ರ ಬಗ್ಗೆ ಹೇಳಬೇಕು ಅಂದರೆ Illuminati ಅಂತ ಒಂದಿದೆ, ಅದೊಂದು ಕಮ್ಯುನಿಟಿ.
ಹ್ಮ್
ಸೊ ಇದು ಅಗೇನ್ ಟಾಪಿಕ್ ಅನ್ನೋದಕ್ಕೆ ನಾನು ಡಿಸ್ಕಸ್ ಮಾಡ್ತಿದ್ದೀನಿ, ಯಾರ ಒಂದು ಇದನ್ನು ನಾನು ಹರ್ಟ್ ಮಾಡ್ತಿಲ್ಲ ಇಲ್ಲಿ, ಯಾವ ರಿಲಿಜಿಯನ್ ಅವ್ರಿಗೂ ನಾನು ಇದನ್ನು ಟಾರ್ಗೆಟ್ ಮಾಡ್ತಿಲ್ಲ, ಏನೂ ಇಲ್ಲ. ಅಲ್ಲೊಂದಷ್ಟು ಎಂಟಿಟೀಸ್ ಹೋಗಿರೋರು ಇರ್ತಾರೆ ಅಲ್ಲಿ, ನೆಗೆಟಿವ್ ಎಂಟಿಟೀಸ್ ಅಂತಂದರೆ ಆತ್ಮಗಳು.
ಎಂಟಿಟೀಸ್ ಅಂದರೆ ಹ್ಮ್
ಆಮೇಲೆ ಕೆಲವೊಬ್ಬರು ತಮ್ಮ ಇಚ್ಛೆಯಿಂದನೇ ಆ ಒಂದು ಪ್ರಾಕ್ಟೀಸ್, ಈಗ ಎಕ್ಸಾಂಪಲ್ ಅಘೋರಿಗಳು ಎಕ್ಸಾಂಪಲ್, ಅವರು ಅದನ್ನು ಇಷ್ಟಪಟ್ಟು ಹೋಗಿ ಅದನ್ನು ಮಾಡ್ತಿದ್ದಾರೆ. ಹಾಗೆ ಇಲ್ಯುಮಿನಾಟಿಯಲ್ಲಿ ಇಷ್ಟಪಟ್ಟು ಆ ಒಂದು ಕೆಲಸಕ್ಕೆ ಹೋಗಿರ್ತಾರೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ, ಯಾರು ಫೇಮ್ ನೇಮ್ ಬೇಕಾಗಿರುತ್ತೋ ಅವರು ಆ ಒಂದು ಕಮ್ಯುನಿಟಿಗೆ ಹೋಗಿ, ಡಾಲಿ ಚಾಯ್ವಾಲಾ ಆಗಿರಬಹುದು, ಹನಿ ಸಿಂಗ್, ಯೋಯೋ ಹನಿ ಸಿಂಗ್ ಆಗಿರ್ಬೋದು, ಇವರೆಲ್ಲ ಇಲ್ಯುಮಿನಾಟಿ ಫೇಮ್ ನೇಮ್ನ ಬಳಸ್ಕೊಂಡಿದ್ದಾರೆ. ಅಲ್ಲಿಗೆ ಹೋಗಿ ಸರೆಂಡರ್ ಆಗಬೇಕು ಅಂದರೆ ನಿನ್ನ ಆತ್ಮ ಯಾರು ಅಲ್ಲಿಗೆ ಹೋಗ್ತಾರೋ, ಫೇಮ್ ನೇಮ್ ಬೇಕು ಅಂತ ಹೋಗ್ತಾರೋ ಆ ಒಂದು ಎಂಟಿಟಿ ಅವರು ಅವರಿಗೆ ಹೆಲ್ಪ್ ಮಾಡ್ತಾರೆ ಫೇಮ್ ನೇಮ್ ತಗೊಳ್ಳೋದಕ್ಕೆ. ಅದಾದಮೇಲೆ ಈ ಒಂದು ವ್ಯಕ್ತಿ ತೀರ್ ಹೋದ್ಮೇಲೆ ಅವರ ಆತ್ಮಕ್ಕೆ ಮುಕ್ತಿ ಸಿಗೋದಿಲ್ಲ, ಬದಲಿಗೆ ಅವರಿಗೆ ಅವರು ಸ್ಲೇವ್ ಆಗಿ ಉಳ್ಕೋತಾರೆ. ರಾತ್ರೋರಾತ್ರಿ ಹಿಟ್ಟಾಗುತ್ತೆ, ರಾತ್ರೋರಾತ್ರಿ ಫೇಮಸ್ಸು ಆಗ್ತಾರೆ, ಎಲ್ಲ ಆಗತ್ತೆ.
ದುಡ್ಡು ಸಿಗುತ್ತೆ,
ಬಟ್ ಈಗ ಯೋಯೋ ಹನಿ ಸಿಂಗ್ ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾ ಇದ್ರು, ಅವ್ರಿಗೆ ಅದೊಂದು ರಿಯಲೈಸೇಷನ್ ಆಯಿತು. ಆಮೇಲೆ ಅವರು ಕಾಶಿಗೆ ಹೋದರು, ಆಮೇಲೆ ಕೇದಾರ್ನಾಥ್ಗೆ ಹೋದರು, ಪ್ರೇಯರ್ಸ್ ಮಾಡಿದ್ರು, ಆ ಒಂದು ರಿಯಲೈಸೇಷನ್ ಆಯಿತು. ಬಟ್ ಆತ್ಮಕ್ಕೆ ಮುಕ್ತಿ ಇಲ್ಲ, it's surrendered. ಅವ್ರ ಕಡೆ ಹೋಗಿ ತೀರ್ ಹೋದ್ಮೇಲೆ ಅವರು ಅವರೇ ಆ ಆತ್ಮನ ಯೂಸ್ ಮಾಡ್ಕೊಳ್ಳೋದು, ಲೈಕ್ ಈ ಥರದ ಆ್ಯಕ್ಟಿವಿಟೀಸ್ಗೆ
ಮತ್ತೆ ಅವ್ರಿಗೆ ಪುನರ್ಜನ್ಮ ಅನ್ನೋದಿರಲ್ವಾ?
ಇರಲ್ಲ.
ಓಕೆ.
ಆ ಆತ್ಮನೇ ಅವರು ಸ್ಲೇವ್ ಆಗಿ ಇಟ್ಕೊಂಡ್ಬಿಡ್ತಾರೆ.
ಹ್ಮ್.
ಮತ್ತು ಈಗ ಈ ಒಂದು ಟಾಪಿಕ್ ಬಂದಿದ್ದಕ್ಕೆ, ಫೇಮ್ ನೇಮ್ ಬಗ್ಗೆ ಬಂದಿದ್ದಕ್ಕೆ ನಾನು ಹೇಳ್ತಿದ್ದೆ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಫೇಮ್ ಅಂತ ಬಂದರೆ ಒಂದು ಟೆನ್ ಡೇಸ್ ಇರುತ್ತೆ ಒಬ್ರಿಗೆ, ಒನ್ ಮಂತ್ ಇರುತ್ತೆ, ಕೆಲವರಿಗೆ ಸಿಕ್ಸ್ ಮಂತ್ ಇರುತ್ತೆ. ಆಮೇಲೆ ಅವ್ರು ಎಲ್ಲಿ ಹೋಗ್ತಾರೆ ಅಂತಲೇ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ಈಗ ಅಷ್ಟು ಶಾರ್ಟ್ ಇದ್ರಲ್ಲಿ ಆಗ್ತಾ ಇದೆ, ಯಾರಿಗೂ ನೆನಪೇ ಉಳಿತಾ ಇಲ್ಲ, ಯಾರು ಫೇಮಸ್ಸು ಯಾರಿದ್ದು ಅಂತ ಏನು ಗೊತ್ತಾಗ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್
So it's a journey, it's a journey.
hmm
So ನೀವು ನೀವೊಂದು ಕನ್ಸಿಸ್ಟೆನ್ಸಿ, ನೀವೊಂದು ಧರ್ಮದಿಂದ ಅಥವಾ ನೀವೊಂದು ಟಾ ನಿಮ್ಮೊಂದು ನ್ಯಾಯ ನೀತಿ ಎಥಿಕ್ಸ್ ಏನು ಫಾಲೋ ಮಾಡ್ಕೊಂಡು ಹೋಗ್ತಿರೋ, ಇವಾಗಲ್ಲ ಅಂದರೆ ಯಾವಾಗೋ ಒಂದು ದಿನ ನಿಮಗೆ ನೇಮ್ ಫೇಮ್ ಸಿಕ್ಕೇ ಸಿಗತ್ತೆ, ಪಾಪ್ಯುಲಾರಿಟಿ ಸಿಕ್ಕೇ ಸಿಗತ್ತೆ ನಿಮ್ಮ ಕೆಲಸಕ್ಕೆ. ಶಾರ್ಟ್ ಫಾರ್ಮಲ್ಲಿ ಅಂತ ಏನೇ ಟ್ರೈ ಮಾಡೋಕ್ಕೆ ಹೋದರೂ ಆಗೋದಿಲ್ಲ.
ಓಕೆ ಓಕೆ
ಬಟ್ ಇದಕ್ಕೊಂದು ಬೆಸ್ಟ್ ಇಲ್ಲಿ ಆಡಿಯನ್ಸ್ ನೋಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನಾವು ಇದನ್ನು ನೀವು ಸಲ್ಮಾನ್ ಖಾನ್ ಅವರ ಕೈಯಲ್ಲೂ ನೋಡಿರಬಹುದು.
ಹ್ಮ್
ಫಿರೋಜಾ ಅಂತ ಕರಿತೀವಿ ಇದನ್ನು. ಈ ಸ್ಟೋನ್ ನೀವು ಯೂಸ್ ಮಾಡ್ಬೋದು. This is good for fame, name. ಯಾರಾದರೂ ನೀವು ಆ ಥರ ಅದನ್ನು ಬಯಸ್ತಾ ಇದ್ದರೆ ನಿಮ್ಮ ಲೈಫಲ್ಲಿ ಫಿರೋಜಾ ಅನ್ನುವಂಥ ಕ್ರಿಸ್ಟಲ್ನ ವೇರ್ ಮಾಡಿ. ಈವನ್ ಬ್ರಾಸ್ಲೆಟ್ ನಾನು ವೇರ್ ಮಾಡಿದ್ದೀನಿ, ಇದನ್ನು ನೀವು ವೇರ್ ಮಾಡಿ.
ಎಸ್ ಓಕೆ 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 ಇದ್ರ ಬಗ್ಗೆ ಬರ್ತೀನಿ ಮತ್ತೆ. ಈಗ ನೀವು ಹೇಳಿದ್ರಿ ಈಗ ಸರೆಂಡರ್ ಆಗುತ್ತೆ ಆತ್ಮ ಅಂತ. ಸೊ ಅಲ್ಲಿವರೆಗೂ ಈಗ ನಾನೊಂದು ಧಾರ್ಮಿಕವಾಗಿ ನಾನೇನೋ ಫಾಲೋ ಮಾಡಕ್ಕೆ ಅದು ಬಿಡುತ್ತಾ, ಇಲ್ಲ ನಾವೇ ಮಾಡಲ್ವಾ, ಇಲ್ಲ ಮಾಡ್ತೀನಿ ಅಂತ ಅಂದ್ರೂ ನಾನು ದೇವ್ರ ಪೂಜೆ ಮಾಡ್ತೀನಿ, ಧಾರ್ಮಿಕವಾಗಿ ಮಾಡ್ತೀನಿ, ಈಗ ಸರೆಂಡರ್ ಆಗ್ಬಿಟ್ಟಿದ್ದೀನಿ, ಒಂದ್ ಟೈಮಲ್ಲಿ ನನಗೆ ರಿಯಲ್ ರಿಯಲೈಸ್ ಆಯ್ತು ಅದು ಮಾಡಬಾರ್ದಾಗಿತ್ತು ಅಂತ. ಇಲ್ಲೇನೋ ಧಾರ್ಮಿಕವಾಗಿ ನಾನು ಇಲ್ಲಿ ಹೋಗೋದ್ರಿಂದ ಏನಾದ್ರೂ ನಮ್ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದಾ?
ಪ್ರಾಬ್ಲಮ್ ಏನೂ ಆಗಲ್ಲ, ಬಟ್ ಮುಕ್ತಿ ಸಿಗೋದಿಲ್ಲ, ಫಿಕ್ಸ್.
ಸಿಗಲ್ಲ, ಅದು ಫಿಕ್ಸ್, ಅದು
ಅದರಲ್ಲಿ ಕಾಂಟ್ರಾಕ್ಟಲ್ಲೇ ಬರಿಬೇಕು, it's a contract.
okay. ಅದು ಹೆಂಗೆ, ಎಲ್ಲಿ ಏನು ಏನು ಪ್ರೊಸೀಜರ್ ಇದೆಯಾ ಅದಕ್ಕೆ, ಹೆಂಗೆ ಹಿಂಗೆ ಅಂತ?
ಇದು ಎಲ್ಲೂ ಮಾತಾಡೋಂಗಿಲ್ಲ, ಎಲ್ಲೂ ಮಾತಾಡೋದಿಲ್ಲ ಓಪನ್ ಆಗಿ ಯಾರೂ. ಅದು ಎಲ್ಲಿದೆ ಅಂತಂದರೆ ಒಂದು ಗುಹೆ ಥರನೋ ಒಂದು ಏನೋ ಒಂದು ಒಂದು ಡಾರ್ಕ್ ಸ್ಪೇಸಲ್ಲಿ ಇದೆ ಅದು.
ಓಕೆ. ಹ್ಞೂ
ಅಂದರೆ ಇದರಲ್ಲಿ ಬರೀ ಇಂಡಿಯಾದವ್ರು ಇದ್ದಾರೆ, ಬೇರೆ ದೇಶದವ್ರು ಇದ್ದಾರೆ ಅಂತಲ್ಲ, ಎಲ್ಲ ದೇಶದಿಂದನೂ ಇರುವಂಥ ಜನರು ಅದರೊಳಗಿದ್ದಾರೆ.
ಎಲ್ಲ ಧರ್ಮದ ಜನರು.
ಹ್ಞೂ, ಎಲ್ಲರೂ ಇದ್ದಾರೆ, ಎಲ್ಲರೂ ಅದರೊಳಗಿದ್ದಾರೆ.
ಓಕೆ. ಹ್ಞೂ
ಸೊ ಅಲ್ಲಿ ಯಾರಿಗೆ ಪವರ್ ಬೇಕು ಅವರು ಅಲ್ಲಿಗೆ ರೀಚ್ ಆಗ್ತಾರೆ.
ಸೊ ಇದು ಎಲ್ಲೋ ಪ್ರಕೃತಿ ವಿರುದ್ಧ ಅಂತ ಅನ್ಸಲ್ಲ?
ಹಂಡ್ರೆಡ್ ಪರ್ಸೆಂಟ್.
ಓಕೆ.
ಹ್ಞೂ, ಹಂಡ್ರೆಡ್ ಪರ್ಸೆಂಟ್. ಆ್ಯಂಡ್ ಇದರಲ್ಲಿ ಏಲಿಯನ್ಸು ಇನ್ವಾಲ್ವ್ ಆಗಿದ್ದಾರೆ.
ಏಲಿಯನ್ಸು ಇದ್ದಾರೆ.
ಹಾಂ,
ಹ್ಞೂ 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 ಈಗ ಫಾರ್ ಎಕ್ಸಾಂಪಲ್ ಒಂದು ಹುಡುಗನೋ ಒಂದು ಹುಡುಗಿನೋ ಈಗ ಸರೆಂಡರ್ ಆಗಿದ್ದಾರೆ, ನೇಮ್ ಫೇಮ್ ಬರ್ತಾ ಇದೆ. ನೆಕ್ಸ್ಟ್ ಅವರ ಒಂದು ಪೀಳಿಗೆಗೂ ಪ್ರಾಬ್ಲಮ್ ಆಗ್ಬೋದಾ? ಅವ್ರಿಗೆ ಹುಟ್ಟೋ ಮಕ್ಕಳು ಮೊಮ್ಮಕ್ಕಳು
ಮೇ ಬಿ ಅದು ನಾನು ಅಬ್ಸರ್ವ್ ಮಾಡಿರೋ ಥರ ಅವ್ರಿಗೆ ಜನ್ರೇಷನ್ನೇ ಬೆಳೆದಿಲ್ಲ.
ಮದುವೆ ಆಗಲ್ಲ ಹಂಗಾರೆ ಅವರು,
ಮೇ ಬಿ ಮದುವೆ ಆದರೂ ಮಕ್ಕಳಾಗಲ್ಲ.
ಆ ಥರನೂ ಚಾನ್ಸಸ್ ಇದೆ.
ಹಾಂ,
ಹ್ಞೂ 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 ಸೊ ರಾತ್ರಿ ರಾತ್ರಿ ಹಂಗೆಲ್ಲ ಬೇಕು ಅಂತ ಹೋಗಬಾರ್ದು.
ಹೋಗಬಾರ್ದು. This is not good.
Yes, ನಿಮಗೊಂದು
Even ಈ ರೆಸ್ಲರ್ಸು ಇವರೆಲ್ಲ ಹೋಗ್ತಾರೆ, ಡಬ್ಲ್ಯೂ ಡಬ್ಲ್ಯೂ ಎಫ್.
ಹ್ಞೂ ಹ್ಞೂ
ಅವಾಗೆಲ್ಲ ನಾವು ಕೇಳ್ತಾ ಇದ್ವಿ, ಅಂಡರ್ಟ್ಯಾಕರ್ ಹಾರ್ಟ್ ಏನೋ ಅಲ್ಲ, ಒಂದು ಜೀವ ಏನೋ ಬಾಕ್ಸಲ್ಲಿ ಇದೆಯಂತೆ ಅಂತೆಲ್ಲ ಕೇಳ್ತಾ ಇದ್ವಿ. Again he used that Illuminati.
Okay.
ಹ್ಞೂ
ಒಟ್ಟು
ಆ್ಯಂಡ್ ಇದು ಯಾರು ನಂಬ್ತಾರೆ ಅವರಿಗೆ ಇದು ಅರ್ಥ ಆಗತ್ತೆ.
ಹ್ಮ್
ಕೆಲವೊಬ್ರಿಗೆ ಇದು ಜೋಕ್ ಅನ್ಸುತ್ತೆ ಆಡಿಯನ್ಸಿಗೆ, ಕೆಲವೊಬ್ರಿಗೆ ಇದೆಲ್ಲ ನಿಜ ಅಲ್ಲ, ಸುಮ್ಮನೆ ಮಾತಾಡ್ತಾರೆ ಅನ್ಸುತ್ತೆ.
ಹ್ಮ್
But it is hundred percent
meaning ಏನಾದರೂ ಇದೆಯಾ ಇಲ್ಯುಮಿನೇಟ್? ಯಾಕಂದ್ರೆ ಅದು ಅದೊಂದು ಸಾಂಗಲ್ಲೂ ಕೇಳಿ.
ಸಿಂಬಾಲ್ ಇದೆ, ಈ ಥರ ಇದೆ ತ್ರಿಕೋನ, ಅದರ ಮಧ್ಯೆ ಒಂದು ಐ ಕಣ್ಣಿದೆ.
ಹಾಂ ಓಕೆ.
ಸೊ ಇದ್ರ ಬಗ್ಗೆ ನಾವು ಮೊನ್ನೆ ಡಿಸ್ಕಸ್ ಮಾಡಬೇಕಾದ್ರೆ ಹೇಳಿದೆ ನಾನು ನಿಮಗೆ, ಮೊಬೈಲಲ್ಲಿ ನೋಡಿ ನಮಗೆ ಫ್ರಂಟಲ್ಲಿ ಒಂದೇ ಕ್ಯಾಮ್ರಾ ಇದೆ, ಬ್ಯಾಕಲ್ಲಿ ಮಾತ್ರ ಎರಡು ನಾಲ್ಕು ಹತ್ತು ಕ್ಯಾಮ್ರಾಗಳಿದೆ.
ಹ್ಮ್
ಯಾಕೆ ಎಲ್ಲ ಕಂಪ್ನಿಯವರು ಮಾಡ್ಬೋದಲ್ವ, ಯಾಕೆ ಎರಡು ಮೂರು ಮಾಡ್ತಾ ಇಲ್ಲ ಫ್ರಂಟ್ ಕ್ಯಾಮ್ರಾ?
ಹ್ಮ್
ಇದು may be someone observing you, ಕಾಣದ ಕಣ್ಣು. ನೀವು ಅನ್ಕೊತಾ ಇದ್ರೆ ನಾವು ಫೋಟೋ ತೆಗಿಯುವಾಗ ಮಾತ್ರ ಅದು ಕ್ಯಾಮ್ರಾನ ಯೂಸ್ ಮಾಡ್ತಾ ಇದ್ದೀನಿ ಅಂತ, you don't know. ನೀವು ಇಲ್ಲದೇ ಇದ್ದಾಗ ಅದು ನಿಮ್ಮನ್ನ ನೋಡ್ತಾ ಇದೆ. ಅದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ, ನೀವು ಏನೋ ಒಂದು ರೀಲ್ನ ಸ್ಕ್ರೋಲ್ ಮಾಡಿ ಲೈಕ್ ಮಾಡಿ, ಅದೇ ಥರದ ರೀಲ್ಸ್ ಬರುತ್ತೆ ನಿಮಗೆ. ನೀವು ಕುಕ್ಕಿಂಗ್ ನೋಡ್ತಾ ಇದ್ರೆ ಕುಕ್ಕಿಂಗೇ ಬರ್ತಾ ಹೋಗುತ್ತೆ, ಯೂಟ್ಯೂಬ್ ಓಪನ್ ಮಾಡಿದ್ರೆ ಕುಕ್ಕಿಂಗೇ ಬರ್ತಾ ಇರುತ್ತೆ, ಕ್ರಿಕೆಟ್ ನೋಡ್ತಾ ಇದ್ರೆ ಕ್ರಿಕೆಟೇ ಬರ್ತಾ ಇರುತ್ತೆ. ಸೊ ಇದು ಅಗೇನ್ ಮನುಷ್ಯನ ಯಾರೋ ಕಂಟ್ರೋಲ್ ಮಾಡ್ತಿದ್ದಾರೆ, ಅನ್ಯಗ್ರಹದವರೇ ಆಗಿರಬಹುದು ಅಥವಾ ನೆಗೆಟಿವ್ ಎಂಟಿಟೀಸ್ ಅವರೇ ಆಗಿರಬಹುದು, ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಈ ಕಣ್ಣು, ನಾನು ಇವಾಗೇನು ಒಂದು ಕ್ಯಾಮ್ರಾ ಬಗ್ಗೆ ಏನು ಹೇಳ್ತಾ ಇದ್ದೀನಿ, ಈಗ ನೀವು ಸ್ಕ್ರೋಲ್ ಮಾಡಿದ ವಿಷಯ ಏನೋ ಗೊತ್ತಾಗ್ತಿದೆ ಅವರಿಗೆ, ಬಟ್ you don't, ನೀನು ಎಷ್ಟು ಗಂಟೆಗೆ ಮಲಗ್ತಾ ಇದೆಯಾ, ಎಷ್ಟು ಗಂಟೆಗೆ ಎದ್ದೇಳ್ತಾ ಇದೆಯಾ, ಎಷ್ಟು ಗಂಟೆ ನೀನು ಇದು ಮಾಡ್ತಿದ್ಯಾ. ಅಗೇನ್ ಫೇಸ್ಬುಕ್ ಇದು ಗೂಗಲು ಇವರಿಗೆ what is the use ಅಂತ ನೀವು ಅನ್ಕೋಬಹುದು. ನಾಳೆ ಅದೇ ಪ್ರಿಡಿಕ್ಟ್ ಮಾಡ್ತೀನಿ, ನೀನು ಯಾವಾಗ ಸಾಯ್ತೀಯ, ನಿನ್ನ ಸ್ಕ್ರೀನ್ ಟೈಮ್ ಇಷ್ಟ ಆಗಿದೆ, ನಿನ್ನ ಕಣ್ಣು ಪೊರೆ ಇಷ್ಟಕ್ಕೆ ಬರತ್ತೆ.
ಹ್ಮ್ ಹ್ಮ್
ಆಮೇಲೆ ಎ ಐ ಟೂಲ್ ಬಂದಿದೆ, ನಿನ್ನ ಪ್ರಕಾರ ಅದು ನಮ್ಮನ್ನ ಸೋಂಬೇರಿ ಮಾಡ್ತಿದೆ, ಹೌದಾ? ನಿಮ್ಗೆ ಏನು ಬೇಕಾದ್ರೂ ರೆಡಿಯಾಗಿ ಕೊಡ್ತಾ ಇದೆ. You are not using your mind. Even spelling correction, design, everything A I ಮಾಡ್ತಿದೆ. ಸೊ ಹಾಗಂದರೆ ಮನುಷ್ಯನ ಆ್ಯಕ್ಚುಲಿ ಪವರ್ ಏನು ಅದನ್ನು ಯೂಸ್. ಈಗ ನೀವು ಕೇಳಿದ್ರಿ ನನ್ನ ಇಂಟ್ಯೂಷನ್ ಅಂದರೆ ಹೆಂಗೆ ಅಂತ, ಒಂದಷ್ಟು ಇಂಟ್ಯೂಷನಿಂದನೇ ನಮಗೆ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ.
ಹ್ಮ್ ಹ್ಮ್
ಇವಾಗ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಯಾವುದೋ ಒಂದು ವಿಷಯನ ಹೇಳಿದ ತಕ್ಷಣ ಗೂಗಲ್ ಮಾಡ್ತಾರೆ, ಇದು ಸರಿನಾ ತಪ್ಪಾ ಅಂತ.
ಹ್ಮ್ ಹ್ಮ್
ಗೂಗಲ್ಲೂ ಮನುಷ್ಯನೇ ಇರೋದು, ಅದರಲ್ಲಿ ಎರಡು ಥರನೂ ಬರೆದಿರ್ತಾನೆ ಅವನು, ಪಾಸಿಟಿವ್ ನೆಗೆಟಿವ್ ಎರಡು ಬರೆದಿರ್ತಾನೆ. ನಿನ್ನ ಇಂಟ್ಯೂಷನ್ ಪ್ರಕಾರನೇ ನಿನ್ನ ಅನ್ಕೊಂಡು ನಿನ್ನ ನಿನ್ನ ಇಂಟ್ಯೂಷನ್ ಕರೆಕ್ಟಾಗಿತ್ತು, ಸ್ಟ್ರಾಂಗ್ ಆಗಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿನಗೆ ಕರೆಕ್ಟಾಗಿರೋ ಆನ್ಸರ್ ಆ ಟೈಮಿಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಚಕ್ರ ಇಂಬ್ಯಾಲೆನ್ಸ್ ಆಗುತ್ತೆ, ನಿಮಗೆ ನೆಗೆಟಿವ್ ಎಂಟಿಸ್. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಚೆನ್ನಾಗಿ ನಿದ್ದೆ ಮಾಡಿರ್ತೀರ, ಊಟನೂ ಮಾಡಿರ್ತೀರ, ಆದರೂ ಪದೇ ಪದೇ ಆಕಳಿಕೆ ಬರ್ತಾ ಇರುತ್ತೆ.
ಹ್ಮ್
ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿರ್ತೀವಿ, ಬಟ್ ಆಕಳಿಕೆ ಬರ್ತಾ ಇರುತ್ತೆ. ಯಾಕೆ ಅಂದರೆ ಯಾವುದೋ ಒಂದು ನೆಗೆಟಿವ್ ಎನರ್ಜಿ ನಿಮ್ಮ ಹತ್ರ ಪಾಸ್ ಆಗ್ತಾ ಇದೆ, ನಿಮ್ಮನ್ನು ಡಿಸ್ಟ್ರಾಕ್ಟ್ ಮಾಡ್ತಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಸೊ ಅದೇ ನೀವು ಕ್ರಿಸ್ಟಲ್ಸ್ ವೇರ್ ಮಾಡಿದ್ರೆ, ಜಾಪ್ ಮಾಲಾ ವೇರ್ ಮಾಡಿದ್ರೆ ನಿಮ್ಮ ಎನರ್ಜೀಸ್ ಬ್ಯಾಲೆನ್ಸ್ ಆಗಿರುತ್ತೆ. ನೀವು ಅನ್ಬೋದು ನಾವು ತುಂಬ ಟೆಕ್ನಾಲಜಿ ಇದರಲ್ಲಿದ್ದೀವಿ, ಇಲ್ಲೆಲ್ಲ ನೆಗೆಟಿವ್ ಇದು ಬರುತ್ತಾ, ಹಿಂಗೆಲ್ಲ ಆಗತ್ತಾ ಅಂತ. ನಿಮಗೆ ಗೊತ್ತಿಲ್ಲ, ಕರೋನಾದಲ್ಲಿ ಎಷ್ಟು ಜನ ತೀರ್ ಹೋದರು. ಆ್ಯಕ್ಚುಲಿ ಸುಡಬೇಕಾಗಿತ್ತು, ಅವರನ್ನು ಹೂಣಿದ್ದಾರೆ ಎಷ್ಟೊಂದು ಜನ.
ಹ್ಮ್
ಆ ಜನ ಆ ಇವಕ್ಕೆಲ್ಲ ಮುಕ್ತಿನೇ ಸಿಕ್ಕಿಲ್ಲ. ಈಗಲೂ ಹೇಳ್ತೀನಿ, ಈಗಲೂ ನೀವು ಹೊಳೆ ದಂಡೆಗೆ ಅಥವಾ ಬ್ರಿಡ್ಜ್, ನೀರಿರೋ ಹತ್ರ ಬ್ರಿಡ್ಜ್ ಇರುತ್ತೆ, ಬ್ರಿಡ್ಜ್ ಸೈಡಲ್ಲಿ ಕಟ್ಟೆಗಳಿರುತ್ತೆ, ಹೊಳೆ ಕಟ್ಟೆಗಳಿರುತ್ತೆ. ಈಗಲೂ ಅಲ್ಲಿ ಎಂಟಿಟೀಸ್ ಅಂದರೆ ಕುತ್ಕೊಂಡು ಮಾತಾಡೋದನ್ನು ಕೇಳಬಹುದು. ಅಂದರೆ ಆ ಥರದ ಇದರಲ್ಲಿ ಇರ್ತಾರಲ್ಲ, ದೆವ್ವ ಭೂತಗಳನ್ನು ಕಂಡಿಡಿಯೋ ಕ್ಯಾಮ್ರಾ ಅವ್ರ ಹತ್ರ ಎಲ್ಲ ಇರುತ್ತಲ್ಲ, ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿಗ್ತಾರೆ.
Ghost hunters.
ಹ್ಞೂ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ್ಯಂಡ್ ಅವ್ರು ಇಲ್ಲೆಲ್ಲ ಇದ್ದಾರೆ, ಇಲ್ಲೆಲ್ಲ ಇದ್ದಾರೆ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಯಾರೆಲ್ಲ ಚೆನ್ನಾಗೇ ಇರ್ತಾನೆ ಹುಡುಗ ಹುಡುಗಿ ಚೆನ್ನಾಗೇ ಇರ್ತಾಳೆ, ಸಡನ್ನಾಗಿ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅಥವಾ ಸಡನ್ನಾಗಿ ಅವರು ಕಾಲೇಜ್ ಕ್ವಿಟ್ ಮಾಡ್ತಾ ಇದ್ದಾರೆ. ಆಮೇಲೆ ಒಬ್ರಿಗೆ ಇವಾಗ ಮೋಸ ಮಾಡೋದು ವೆರಿ ಈಸಿ, ಯಾರು ಪ್ಲ್ಯಾನ್ ಮಾಡಬೇಕು. ಆಮೇಲೆ ನೋಡಿದ್ರೆ ಅವ್ರ ಅಪ್ಪ ಅಮ್ಮ ಅವ್ರ ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿರೋದಿರುತ್ತೆ, ಮಗ ಮಾತ್ರ ಮೋಸ ಮಾಡಿರ್ತಾರೆ, ಏನೋ ಒಂದು ಆಗಿರುತ್ತೆ ಅವ್ರಿಗೆ. ಸಡನ್ನಾಗಿ ಅದು ಹೆಂಗೆ ಬರೋಕ್ಕೆ ಸಾಧ್ಯ, ಸಡನ್ನಾಗಿ ಹಂಗೆ ಹೆಂಗೆ ಆಗಕ್ಕೆ ಸಾಧ್ಯ? ಇದೆಲ್ಲ ಆಗ್ತಿರೋದು ಇದರಿಂದ. ಆಮೇಲೆ ಸೋಷಿಯಲ್ ಮೀಡಿಯಾಯಿಂದನೇ ಇವಾಗ ಎಷ್ಟೊಂದು ಜನದ ಲೈಫು ಏರುಪೇರಾಗ್ತಾ ಇದೆ. ನ್ಯೂಸಿಂದ ಆಗಿರಬಹುದು, ನೆಗೆಟಿವ್ ಇಂಪ್ಯಾಕ್ಟ್ ಬೀರ್ತಾ ಇದೆ. ಇದು ಒಳ್ಳೇದಾ ಕೆಟ್ಟದಾ ಗೊತ್ತಿಲ್ಲ, ಬಟ್ ಸಮ್ ಎಂಟಿಟೀಸ್ ಕಂಟ್ರೋಲಿಂಗ್ ಮನುಷ್ಯನ ಮೈಂಡನ್ನು.
ಹ್ಮ್
ನಾನು ಏನು ಹಿಂಗೆ ಒಂದು ಕ್ಯಾಮ್ರಾ ಬಗ್ಗೆ ಹೇಳೋದು, ಆ ರೀತಿ ಯಾರೋ ಒಬ್ರನ್ನ ಯಾರೋ ಒಬ್ರು ನಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಯಾರೋ ಒಬ್ರಿಗೆ ನಾವು ಕಂಟ್ರೋಲ್ ಕೊಡಬಾರ್ದು. ನಮ್ಮ ಎನರ್ಜೀಸ್ನ ನಾವು ಸೇವ್ ಮಾಡ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಧ್ಯಾತ್ಮ, ನಮ್ಮ ನೀವೇನು ಆವಾಗಲೇ ರಾಮ ಅಂತ ಹೇಳಿದ್ರಿ, ಇದೆಲ್ಲ ಚಾನಲ್ ಮಾಡಿಕೊಂಡು ನಮ್ಮ ಒಂದು ಎನರ್ಜಿನ ನಾವು ಗ್ರೌಂಡೆಡ್ ಆಗಿ ಇಟ್ಕೊಂಡ್ರೆ ನಮ್ಮ ಇದನ್ನು ನಾವು ಇನ್ನೂ ಚೆನ್ನಾಗಿ ಮಾಡ್ಕೋಬೋದು. ಇನ್ನೂ ಅಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಆಗಿರ್ಬೋದು, ನಮ್ಮ ಸರೌಂಡಿಂಗ್ ಆಗಿರ್ಬೋದು, ಫ್ಯಾಮಿಲಿ, ನಮ್ಮ ಇದನ್ನು ನಾವು ಪ್ರೊಟೆಕ್ಟೆಡ್ ಆಗಿ ಇಟ್ಕೋಬೋದು.
ಹ್ಮ್.
ಇನ್ನೂ ಚೆನ್ನಾಗಿ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು, ಅಂದ್ಕೊಂಡಿದ್ದ ಕೆಲಸಗಳು ಆಗುತ್ತೆ.